ಮುತಗಾ ಗ್ರಾಮದ ಕ್ರಿಕೆಟ್ ಮೈದಾನದಲ್ಲಿ ಆಯೋಜಿಸಲಾದ ಈ ಸ್ಪರ್ಧೆಯಲ್ಲಿ ಅನೇಕ ತಂಡಗಳು ಭಾಗವಹಿಸಿದವು. ಅಂತಿಮ ಪಂದ್ಯ ಅತ್ಯಂತ ಚುರುಕಾಗಿ ನಡೆಯಿತು. ಕೆಎಂಎಂ ನ್ಯೂಸ್ Ramya Eleven ಮತ್ತು ಶಿವಸೇನೆ ಕ್ರಿಕೆಟ್ ತಂಡಗಳ ನಡುವೆ ನಡೆದ ಈ ಸ್ಪರ್ಧೆಯಲ್ಲಿ ಪ್ರೇಕ್ಷಕರಿಗೆ ಕೊನೆಯ ಚೆಂಡುಗಳವರೆಗೂ ಥ್ರಿಲ್ ಅನುಭವಿಸಲು ಅವಕಾಶ ದೊರೆಯಿತು. ಶಿವಸೇನೆ ತಂಡ ಟಾಸ್ ಗೆದ್ದು ಮೊದಲು ಕ್ಷೇತ್ರ ರಕ್ಷಣೆಯನ್ನು ಸ್ವೀಕರಿಸಿತು. ಬ್ಯಾಟಿಂಗ್ಗೆ ಇಳಿದ ರಮ್ಯಾ ಇಲೆವೆನ್ ತಂಡ ಆಕ್ರಮಣ ಆರಂಭ ಮಾಡುತ್ತಾ ಕೇವಲ ಎಂಟು ಓವರ್ಗಳಲ್ಲಿ ಮೂರು ವಿಕೆಟ್ ಕಳೆದುಕೊಂಡು ನೂರ ನಾಲ್ಕು ರನ್ಗಳ ದೊಡ್ಡ ಮೊತ್ತ ನಿರ್ಮಿಸಿತು. ತಂಡಗಳ ಬ್ಯಾಟ್ಸ್ಮನ್ಗಳು ಸಂಯಮ ಮತ್ತು ಆಕ್ರಮಕ ಆಟದ ಸುಂದರ ಸಂಯೋಜನೆಯನ್ನು ಪ್ರದರ್ಶಿಸಿದರು. ನಂತರ ಗುರಿ ಬೆನ್ನತ್ತಲು ಮೈದಾನಕ್ಕಿಳಿದ ಶಿವಸೇನೆ ತಂಡ ಆರಂಭದಲ್ಲಿ ಉತ್ತಮ ಲಯ ಹಿಡಿದಿತ್ತು. ಆದರೆ ರಮ್ಯಾ ಇಲೆವೆನ್ ತಂಡ ಭೇದಕ ಬೌಲಿಂಗ್ ಹಾಗೂ ಚುರುಕು ಕ್ಷೇತ್ರ ರಕ್ಷಣೆಯ ಎದುರು ಅವರ ಆಟ ಅಡಕಳೆಯಿತು. ಅಂತಿಮವಾಗಿ ಎಂಟು ಓವರ್ಗಳಲ್ಲಿ ಶಿವಸೇನೆ ತಂಡಕ್ಕೆ ಕೇವಲ ಎಂಬತ್ಮೂರು ರನ್ ಮಾತ್ರ ಮಾಡಲು ಸಾಧ್ಯವಾಯಿತು ಮತ್ತು ಪಂದ್ಯವನ್ನು ಇಪ್ಪತ್ತೆರಡು ರನ್ಗಳಿಂದ ಸೋಲಿಸಬೇಕಾಯಿತು. ಈ ಗೆಲುವಿನೊಂದಿಗೆ ಕೆಎಂಎಂ ನ್ಯೂಸ್ Ramya Eleven ತಂಡ ಶ್ರೀ ಬಾವಂಕೇಶ್ವರಿ ಪ್ರೀಮಿಯಂ ಲೀಗ್ ಎರಡು ಸಾವಿರದ ಇಪ್ಪತ್ತಾರರ ವಿಜೇತದ ಟ್ರೋಫಿಯನ್ನು ಹೆಮ್ಮೆಯಿಂದ ಎತ್ತಿ ಹಿಡಿಯಿತು. Krishna Patil, K M M news, Mutga.